ಕೆಡಿಪಿ ಸಭೆಯಲ್ಲಿ ಎಸ್ಎಲ್ bhojegowda ಗರಂ ಆಗಿರುವಂಥದ್ದು. ಆಸನ ವ್ಯವಸ್ಥೆಯಲ್ಲಿ ಶಿಷ್ಟಾಚಾರ ಪಾಲಿಸಿಲ್ಲ ಅಂತ ಆಕ್ರೋಶ. ಜಿಲ್ಲಾಧಿಕಾರಿ ಮುಲ್ಲೈ ಮೊಹಿಲನ್ ವಿರುದ್ಧ ಹರಿಹಾಯ್ದ ಭೋಜೇಗೌಡ. ಡಿಸಿಎಫ್ ಆಂಟನಿ ಮರಿಯಪ್ಪರನ್ನ ಕೂರಿಸಿದ್ದಕ್ಕೆ ಆಕ್ರೋಶ. ಯಾವ ಶಿಷ್ಟಾಚಾರದಲ್ಲಿ ಅವರನ್ನ ಕೂರಿಸಿದ್ದೀರಿ ಅಂತ ಭೋಜೇಗೌಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಪದ್ಧತಿ ಪ್ರಕಾರವೇ ಅವರನ್ನ ಕೂರಿಸಲಾಗಿದೆ ಅಂತ ಡಿಸಿ ಹೇಳಿದ್ದಾರೆ. ಭೋಜೇಗೌಡ ಆಕ್ರೋಶ ಕಂಡು ಮೌನಕ್ಕೆ ಜಾರಿದ್ದಾರೆ ಜಿಲ್ಲಾಧಿಕಾರಿ. ಶಿಷ್ಟಾಚಾರದ ಬಗ್ಗೆ ಮಾಹಿತಿ ಇದೆಯಾ ಎಂದ ಸಿಟ್ಟಿಗೆದ್ದ ಭೋಜೇಗೌಡ. ಸಮಾಧಾನ ಪಡಿಸಲು ಬಂದಂತಹ ಐವನ್ ಡಿಸೋಜರಿಗೂ ಕ್ಲಾಸ್ ಅನ್ನು ತೆಗೆದುಕೊಂಡಿದ್ದಾರೆ. ಭೋಜೇಗೌಡರನ್ನ ಸಮಾಧಾನಿಸಿ ಸಭೆ ಮುಂದುವರಿಸಿದಂತಹ ದಿನೇಶ್ ಗುಂಡೂರಾವ್.
ಬೇಕಾದ್ರೆ ಅನುಪಾಲನಾ ವರದಿ ಮುಖಾಂತರ
ಆಯ್ತು, ಇಲ್ಲ ನೀವು ಇದು ಕಂಟಿನ್ಯೂಷನ್.
ನನಗೆ ಒಂದು I am attending in 6 district KDP meeting. ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತರ ಇರಬಾರ್ದು. ನಾನು ಪ್ರತಿಪಾದನೆ ಮಾಡಿದ್ದೀನಿ ಮೊನ್ನೆ ಚಿಕ್ಕಮಂಗ್ಳೂರಿನಲ್ಲೂ ಆದಾಗ ನಾವು you are not suppose to sit there ಅಂತ, ನಾನು ಕೂರಂಗಿಲ್ಲ, ನಾವಿಲ್ಲೇ ಕೆಳಗೆ ಕೂರ್ಬೇಕು ಅನ್ನೋ ವಿಚಾರದಲ್ಲಿ ನಾನು ಸ್ವಲ್ಪ ವಾದ ಮಾಡಿದ್ದೀನಿ. ಮಾನ್ಯ ಮಂತ್ರಿಗಳು ಇಲ್ಲ ನೀವೆಲ್ಲ ಮೇಲ್ ಕೂರ್ಬೋದು ಅಂತ ಹೇಳಿದ್ರು. ಆದ್ರೂ ಕೂಡ ನಾನು ವಾಪಸ್ ಕೆಳಗೆ ಕೂತು ಮೀಟಿಂಗ್ ಮಾಡಿದ್ದೀನಿ. ಕೂರ್ಗಲ್ಲಿ ಮೇಲೆ ಕೂರಿಸ್ತಾರೆ, ದಾವಣಗೆರೆಯಲ್ಲಿ ಕೂಡ ಮೇಲೆ ಕೂರಿಸ್ತಾರೆ, ಶಿವಮೊಗ್ಗದಲ್ಲಿ ಕೆಳಗೆ ಕೂರ್ತೀನಿ, ಉಡುಪಿಯಲ್ಲೂ ಕೂಡ ಕೆಳಗೆ ಕೂರ್ತೀನಿ, ಇಲ್ಲೂ ಕೂಡ ಕೆಳಗೆ ಕೂರ್ತಾ ಇದ್ದೀನಿ. ಅಂಡರ್ which protocol ಅಲ್ಲಿ ಈಗ ಜಿಲ್ಲಾಧಿಕಾರಿ ಅಂಡ್ ನಮ್ಮ CEO is eligible, is the custodian and is the presiding the chair. ಇಲ್ಲಿ ಮಿನಿಸ್ಟರ್ ಪ್ರಿಸೈಡ್ ಮಾಡ್ತಾರೆ. ಇಲ್ಲಿ ಅವರು ಇನ್ನೊಂದು ಫಾರೆಸ್ಟ್ ಅಧಿಕಾರಿ ಅಲ್ಲಿ ಯಾವ ಕೆಪಾಸಿಟಿಯಲ್ಲಿ ಅಲ್ಲಿ ಕೂತಿದ್ದಾರೆ ಹೇಳ್ಬೇಕು. ಮತ್ತೆ ಯಾವ್ಯಾವ ಪ್ರೋಟೋಕಾಲ್ ಅಲ್ಲಿ ತಾವು ಅಧಿಕಾರಿಗಳು ಎರಡು ಜನ ಬಿಟ್ಟು, ನಾನು ಮಂತ್ರಿಗಳು ಮತ್ತೆ ಇವರು ಜಿಲ್ಲಾಧಿಕಾರಿ CEO ಬಿಟ್ಟು ಬಾಕಿಯವರಲ್ಲಿ ಯಾವ್ಯಾವ ಕೆಪಾಸಿಟಿನಲ್ಲಿ ಅಂಡರ್ which protocol ಅಲ್ಲಿ ಬರ್ತಾರೆ ಅನ್ನೋ ವಿಚಾರವನ್ನ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ತಿಳಿಸಿದ್ರೆ ನಮ್ಗೊಂದು ಕ್ಲಾರಿಫೈ ಆದಂಗ ಅಲ್ಲಿ ಮೇನ್ ಕೂರೋ ವಿಚಾರ.
ಇದಕ್ಕೆ ಏನಾದ್ರು IPS ಅವರು, ಎಲ್ಲ IAS ಅವರು ಇದ್ದಾರೆ ಇಲ್ಲಿ, IPS ಅಧಿಕಾರಿಗಳು, SP ಮತ್ತು ಕಮಿಷನರು, ಆಮೇಲೆ ಅವರು IFS officer ಯಾರು ರಂಜಿತ್.
sir, ಅದು ಇದೆ, ಪ್ರೋಟೋಕಾಲ್ ಇದೆ, ಪ್ರೋಟೋಕಾಲ್ ಇದೆ, ಪ್ರೋಟೋಕಾಲ್ ಇದೆ ಅನ್ನೋದು ಅವ್ರು ಓದ್ಕೊಂಡ್ಬರ್ಬೇಕು.
ಖಂಡಿತ ಪ್ರೋಟೋಕಾಲ್ ಇರ್ತದೆ.
ಜಿಲ್ಲಾ duty of the deputy commissioner to study all the things. When is unable to answer, ಮತ್ತೆ ಬೇರೆ ಏನಾಗ್ತದೆ?
ಸರ್, ಒಂದು ನಾನು
ಮತ್ತೆ ಪದ್ಧತಿ ಚೇಂಜ್ ಆಗಿಲ್ಲ ಅಂತ ಪದ್ಧತಿ ಏನ್ ಪದ್ಧತಿ ಅಂಡರ್ ಏನ್ ಪದ್ಧತಿಲಿ ಕೂರಿಸ್ತಾ ಇದ್ರಿ?
ಸರ್, ಹೊಸದಾಗಿ ಯಾವುದಾದ್ರೂ ಇಂಟ್ರಡ್ಯೂಸ್ ಮಾಡೋದಾದ್ರೆ
ಏ ಯಾವ್ದು ಹೊಸ್ತ ಹಳೇದ್ರಿ, ಹಳೇದು ಹೇಳ್ರಿ, ಹೇಳಿದ್ ಹೇಳ್ರಿ ಹಳೇದು.
ಆಯ್ತು.
ಚೆಕಪ್ ಮಾಡೋಣ ಭೋಜೇಗೌಡ್ರೆ, ಮುಂದಿನ ಸಭೆ ಅದನ್ನ ವಿಚಾರಿಸ್ಬಿಟ್ಟು ನೋಡೋಣ.
ಮತ್ತೆ ಅನೇಬಲ್ ಟು ಆನ್ಸರ್ ಅಲ್ಲಿ ಕೂತೀರಿ, ಮತ್ತೆ ಮಾತಾಡ್ತೀರಿ, ಮತ್ತೆ ವಾದ ಮಾಡ್ತೀರಿ ನನ್ನ ಹತ್ರ ನೀವು.
ಈಗ ಭೋಜೇಗೌಡರು
I going to argue with
ಭೋಜೇಗೌಡರು ಆಯ್ತು ಅಂತ ಹೇಳಿದ ಮೇಲೆ ಮತ್ತೆ ಯಾಕೆ?
ಏ ಸ್ವಾಮಿ, ನೀವು ಅವ್ರ ಪ್ರೊಟೆಕ್ಷನ್ ಬರಬೇಡಿ. ಇಲ್ಲೆಲ್ಲ ಕೂತ್ಕೊಂಡು ಎಲ್ಲ ಕೂತಾರೆ.
ಅಲ್ಲ, ನಾನು ಏನ್ ಹೇಳ್ತೀನಿ, ಈಗ ಜಿಲ್ಲಾಧಿಕಾರಿಗಳು ಒಮ್ಮೆ ಅವ್ರು ಹೇಳಿದ್ರಲ್ಲ, ಈಗ ಮತ್ತೆ ಸ್ಟಡಿ ಮಾಡಿ ಬಂದು ಹೇಳ್ತೀನಿ.
ಅದ ಇವ್ರು ಅವ್ರು ಕೂರ್ಸಿ ಹೊರಗಡೆ ಹೋಗಿ ರೆಡಿ ಮಾಡಿ. ಯಾಕ್ರಿ ಕೂತಾರಲ್ಲಿ?
ಆಯ್ತು, ಈಗ ಆಯ್ತು.
ಯಾಕ್ರಿ ಕೂತಾರೆ? ಜಿಲ್ಲಾಧಿಕಾರಿ ಕೆಲಸ ಏನ್ರಿ?
ಇಲ್ಲ, ಎಲ್ರಿಗೂ ಎಲ್ಲ ಗೊತ್ತಿರ್ತದೆ ಅಂತ ಹೇಳಕ್ ಆಗೋದಿಲ್ಲ, ಗೊತ್ತಿಲ್ಲ ಅವ್ರಿಗೆ, ತಿಳ್ಕೊಂಡು ಹೇಳ್ತಾರೆ. ಇದುವರೆಗೂ ಒಂದು ಪದ್ಧತಿ ತರ ಬರ್ತಾ ಇದೆ ಇಲ್ಲಿ. ಈ ಪದ್ಧತಿ ಅವಾಗ ಹಿಂದೆಯಿಂದ ಫಾಲೋ ಮಾಡ್ತಾ ಇದ್ದಾರೆ.
ಪದ್ಧತಿ ಸ್ವಾಮಿ, ಇಲ್ಲಿ ಪದ್ಧತಿ ಇಲ್ಲ ಸರ್.
ಸೊ ನೋಡೋಣ ಏನು ಅಂತ.
ಪದ್ಧತಿ ದಯಮಾಡಿ ಅಧ್ಯಕ್ಷರೇ, ಪದ್ಧತಿ ಇಲ್ಲ.
ಪದ್ಧತಿ ಅಂತ ಹೇಳಿದ್ರೆ
ಪದ್ಧತಿ ಇಲ್ಲ. ನಮ್ಮಣಗಾಗ ನಾನು ಬಂದ ಮಾರ್ಗಸೂಚಿ ಇರುತ್ತಲ್ಲ, ಅದನ್ನ ಹೇಳ್ಬೇಕಲ್ಲ.
ಮಾರ್ಗಸೂಚಿಗಳು ಇದ್ದೇ ಇರ್ತದೆ, ಇದ್ದೇ ಇರ್ತದೆ. ಆ ಯಾವ ಮಾರ್ಗಸೂಚಿ ಇನ್ನು ಸ್ವಲ್ಪ ಚೆಕಪ್ ಮಾಡೋಣ. ಇವಾಗ ಟೈಮ್ ನಾವು ಈಗ ನಮ್ಮ ಸಭೆ ಮುಂದುವರ್ಸ್ಕೊಂಡು ಹೋಗೋಣ.
ಆಯ್ತು
ಮುಂದಿನ ಸಭೆಗೆ ಅದನ್ನ ಇತ್ಯರ್ಥ ಮಾಡ್ಸೋಣ, ಆಯ್ತಾ? ನೀವು ಹೇಳಿದ ಪಾಯಿಂಟ್ ಅಲ್ಲಿ ತಪ್ಪೇನಿಲ್ಲ. ಯಾರು ಎಲ್ಲಿ ಕೂತ್ಕೋಬೇಕು ಅದು ನಮಗೆ ಸ್ಪಷ್ಟವಾದಂತ ಮಾರ್ಗಸೂಚಿಗಳ ಪ್ರಕಾರ ಕೂತ್ಕೋಬೇಕು, ಅದಿರ್ಬೇಕು, ಅದು ಬೇಕು ನಮ್ಗೆ.
ಅಲ್ವಾ? ಮತ್ತೆ ಅದು ಇರ್ಬೇಕು, ಅದು ಬೇಕಾಯ್ತು.
ಓಕೆ, ಕೂತ್ಕೋಬೇಕು, ಏನೇನು ಕೂತ್ಕೋಬೇಕು ಅಂತ ಮೀಟಿಂಗ್ ಮಾಡೋದಕ್ಕೆ ಪ್ರೋಟೋಕಾಲ್ ಏನೋ ಇರ್ಬೋದು, ಸುತ್ತೋಲೆಗಳು ಇರ್ತದೆ.
ಅದು ಏನು ನಮ್ ಸ್ವಲ್ಪ ಬೆಳಕಲ್ಲಿ ಜಿಲ್ಲಾಧಿಕಾರಿಗಳು ಸುಮ್ಮನೆ ಇಲ್ಲಿ ಬಂದವರು.
ಸರ್ಕಾರದಲ್ಲಿ ಸುತ್ತೋಲೆಗಳು ಇಲ್ಲದೆ ಇರುವಂತದ್ದು ಏನಿಲ್ಲ. ಈ ತರ KDPಗೆ ಏನಾದ್ರೂ ಒಂದು ಸುತ್ತೋಲೆ ಇದೆ, ಚೆಕ್ ಮಾಡ್ಸೋಣ. ಈಗ ಇವತ್ತು ಸಭೆ ಮುಂದುವರಿಲಿ.
ಅದು ಹೊಸ ಸಭೆ ಅಲ್ಲಲ್ಲ ಸ್ವಾಮಿ, ಇದು ಅಧ್ಯಕ್ಷ, ಇದು ಹೊಸ ಸಭೆ ಅಲ್ಲ.
ಇಲ್ಲ ಇಲ್ಲ, ಹೇಳೋದು
ಅದೆಲ್ಲ ಇದ್ದ ಗೊತ್ತಿದ್ರೆ ಅವ್ರು ಕೂರಿಸ್ಬೇಕು. ಇವತ್ತು ಫಾರೆಸ್ಟ್ ಅಧಿಕಾರಿ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ, ಮನೆವರೆಗೂ ಕೂತಿರ್ಲಿಲ್ಲ.
ಯಾರು ಫಾರೆಸ್ಟ್ ಅಧಿಕಾರಿ
ಮನೆವರೆಗೂ ನಾನು ಸುಮಾರು ಮೀಟಿಂಗ್ ಅಟೆಂಡ್ ಮಾಡಿದ್ದೀನಿ. ಏನ್ ದಿನ ದಿನ ಒಂದೊಂದು ಚೇಂಜ್ ಆಗಲ್ಲ.
ಚೆಕಪ್ ಮಾಡೋಣ.
ಚೆಕಪ್ ಹೇಳ್ಬೇಕು ಅವರು, ಅವ್ರಿಗೆ ಅಥಾರಿಟಿ ಹೇಳ್ಬೇಕು, ಈಗಲೇ ಹೇಳ್ಬೇಕು.
ಎಲ್ಲಿ ಡಿ ಸರ್ ಬಂದು
ಯಾಕೆ ಚೆಕಪ್ ಮಾಡ್ಬೇಕು? ಅವ್ರಿಗೆ ಗೊತ್ತಿರುತ್ತಲ್ಲ.
ಸರ್, ಇದು ಪದ್ಧತಿ ಪ್ರಕಾರ ಮಾಡಿರುವಂಥದ್ದು ಸರ್. ಅದ್ರಲ್ಲಿ ಏನಾದರೂ ಪ್ರೋಟೋಕಾಲ್ ಇದೆಯಾ ಅಂತ ಚೆಕ್ ಮಾಡ್ತೀವಿ ಸರ್, ಏನು ಸುತ್ತೋಲೆ ಇದೆಯಾ
ನೋಡಿ, ಚೆಕ್ ಮಾಡೋದಲ್ರಿ, ನೀವು ಗೊತ್ತಿದ್ದ ಕೂರ್ಸ್ಬೇಕ್ರಿ. ನಾನು ಬಂದಾಗ ಕೂರ್ತೀನಿ ಹಾಗಾದ್ರೆ ಈಗ ಅದಕ್ಕೊಂದು ನಿಯಮ ಇಲ್ಲ, ನಿಯಮ ಬೇಕಲ್ಲ. ನಾನು ಬಂದು ಕೂರ್ಲಲ್ಲಿ ಅದು ಹೇಳ್ಬೇಕು, ಈಗ ಹೇಳ್ಬೇಕು ಅವರು.
ಸರ್. ಹೊಸದಾಗಿ ಸರ್, ಹೊಸ ಪದ್ಧತಿ ಏನು ಇಂಟ್ರೊಡ್ಯೂಸ್ ಮಾಡಿಲ್ಲ ಇಲ್ಲಿ ತನಕ.
ಯಾಕೆ ನಾಳೆ ಹೇಳ್ಬೇಕು, ಗೊತ್ತಿಲ್ಲ ಕೂರ್ಸ್ಬೇಕು.
ಹೋದ ಕೆಡಿಪಿ ಮೀಟಿಂಗ್ ತಾವು ಬಂದಾಗ ಸರ್, ಹೋದ ಕೆಡಿಪಿ ಮೀಟಿಂಗ್ ತಾವು ಬಂದಾಗ ಯಾರು ಕೂತಿದ್ರು ಅವರೇ ಕೂತಿದ್ದಾರೆ.
ಮತ್ತೆ ಹೇಳಿ ಇವಾಗ ಹೇಳಿ, ನಿಮಗೆ ಹೇಳಿ when you are unable.
ಹೊಸದಾಗಿ ಯಾವುದು ಕೂರಿಸಿಲ್ಲ.
ನೋಡಿ ನೋಡಿ, ಒಂದ್ ನಿಮಿಷ, ಹೊಸದಾಗಲ್ಲ. ಆಯ್ತು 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 ಆಯ್ತ್ರಿ ಆಯ್ತ್ರಿ ಆಯ್ತು, ಕೇಳ್ರಿ.
ಅದರಿಂದ ಆ ಪ್ರಶ್ನೆಯನ್ನ ಕೇಳಿಲ್ಲ ಸರ್ ನಾವು. ಈಗ ತಾವು ಕೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಟ್ಕೊಂಡು ಕೊಡ್ತೀವಿ ಸರ್.
ನೀವು ಅಲ್ಲಿ ಕೂರ್ಸ್ಬೇಕಾರೆ, ಅಲ್ಲಿ ಕೂತಿರ್ಬೇಕಾರೆ ನಿಮ್ಗೆ ಅಥಾರಿಟಿ ಐತೆ ಹೇಳ್ಬೇಕು. ನೀವು ಗಮನ ಐತೆ ಅಥಾರಿಟಿ, ನೀವು ಅಥಾರಿಟಿ ಹೇಳಿ. ನಾನು ಕೇಳ್ಕೊಂಡು ಹೋಗಲ್ಲ ಬಂದಿರೋದಿಲ್ಲಿ.
ಈಗ ಭೋಜೇಗೌಡ್ರೆ, ಈಗ ನೀವು ಹೇಳಿದ್ದು ನಿಮಿಷ, ಇಲ್ಲಿ ನೀವು ಹೇಳ್ದಂಗೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತರ ಇರ್ತದೆ.
ಇಲ್ಲ ಹೇಳ್ಬೇಕು ಅಧ್ಯಕ್ಷ, ದಯಮಾಡಿ ಕ್ಷಮಿಸಿ, ದಯಮಾಡಿ ಕ್ಷಮಿಸಿ. ಅವ್ರು ಹೇಳ್ಬೇಕು, ಅವ್ರಿಗೆ ಗೊತ್ತಿಲ್ಲ ಮತ್ತೆ ಯಾಕೆ ಕೂರ್ಸಿಯಾರೆ ಸರ್? ಗೊತ್ತಿಲ್ಲ ಅಲ್ಲ, ಅವ್ರು ಗೊತ್ತಿಲ್ಲ ಯಾಕೆ ಕೂರ್ಸಿಯಾರೆ?
ಆದ್ರೂ ಕೂಡ ಅದಕ್ಕೆ ಏನಾದ್ರೂ ಒಂದು
ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಅಷ್ಟೇ ಹೇಳಿ ಸರ್. ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಹೇಳಿ ದಯಮಾಡಿ. ನೀವು ಸಭಾಧ್ಯಕ್ಷರು, ದಯಮಾಡಿ ಸಭಾಧ್ಯಕ್ಷರೇ, ನೀವು ಅವ್ರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಹೇಳಿ.
ನಾನು ಹೇಳುವಂಥದ್ದು ಇಲ್ಲಿ ಏನ್ ಇರ್ಬೋದು ಅಂತ ಹೇಳಿದ್ರೆ, ಇಲ್ಲಿ
ಜಿಲ್ಲಾಧಿಕಾರಿಗಳು ಗೊತ್ತಿಲ್ಲ ಅಷ್ಟೇ ಹೇಳಿ.
ಗೊತ್ತಿದೆಯಾ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೂ
ಗೊತ್ತಿಲ್ಲ ಮೇಲೆ ಮತ್ತೆ ಹಾಕಿ ಕೂರ್ತಾರೆ.
ಗೊತ್ತಿಲ್ಲ ಮೇಲೆ ಯಾಕೆ ಕೊಡ್ತಾರೆ?
ಅದ್ರ ಬಗ್ಗೆ ನೋಡಕ್ ಹೋಗಿಲ್ಲ. ಈಗ ಚೆಕಪ್ ಮಾಡ್ಲಿ ಅವರು, ಚೆಕಪ್ ಮಾಡ್ಲಿ ಈಗ.
ಬೇಕಾದ್ರೆ ಅನುಪಾಲನಾ ವರದಿ ಮುಖಾಂತರ ಹೋಗೋಣ.
ಆಯ್ತು, ಇಲ್ಲ ನೀವು.
ಎಸ್, KDP ಸಭೆಯಲ್ಲಿ bhojegowda ಅವರು ಗರಂ ಆಗಿರುವಂಥದ್ದು. ಅಂದರೆ ಅಲ್ಲಿ ಅಧಿಕಾರಿಗಳನ್ನು ಕೂತಿಸುವ ಸಂದರ್ಭದಲ್ಲಿ ಏನು ಎಲ್ಲ ನಿಯಮಾವಳಿಗಳಿದೆ ಅದರ ಪ್ರಕಾರ ಕೂತ್ಕೊಳ್ಳಿಸಬೇಕು, ಅದನ್ನು ಬಿಟ್ಟು ಅವರನ್ನು ಅಲ್ಲಿ ಕೂತ್ಕೊಳ್ಳಿಸಿದ್ರೆ ಯಾಕೆ ಅಂತ ಹೇಳ್ಕೊಂಡು ಪ್ರಶ್ನೆಯನ್ನು bhojegowda ಅವರು ಮಾಡ್ತಾ ಇದ್ರು. ಅಂದರೆ bhojegowda ಅವರು DC ಅವರ ನಡೆಯ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ನೀವು ಈ ರೀತಿ ಮಾಡಿದ್ದು ತಪ್ಪಲ್ವಾ ಅಂತ ಹೇಳ್ಕೊಂಡು, ಯಾಕಂದರೆ ಸರಿಯಾಗಿ ನೀವು ಪಾಲನೆಯನ್ನು ಮಾಡಬೇಕು, ಅದನ್ನು ಬಿಟ್ಟು ನೀವು ಈ ರೀತಿ ಮಾಡಿದರೆ ಏನು ಅಂತ ಹೇಳ್ಕೊಂಡು ನಾವು ಕೂಡ ಅಲ್ಲಿ ಬಂದು ಕೂತ್ಕೊಳ್ಬೋದು ಅನ್ನುವಂಥದ್ದನ್ನು ಮಾತನ್ನು ಹೇಳ್ತಾ ಇದ್ರು. ಅಂದರೆ ಅವರನ್ನು ಅಧಿಕಾರಿಗಳನ್ನು ಅವರನ್ನು ಕೂತ್ಕೊಳ್ಳಿಸ್ಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು ಇಲ್ಲಿ. ಅಂದರೆ ಇವರ ಅಂದರೆ ಪ್ರಶ್ನೆಯನ್ನು ಮಾಡಿದಂದರೆ ಏನು ಆ ಸಂದರ್ಭದಲ್ಲಿ ಐವನ್ ಡಿಸೋಜ ಅವರು ಭೋಜೇಗೌಡರನ್ನು ಸಮಾಧಾನ ಮಾಡಲಿಕ್ಕೆ ಬರ್ತಾರೆ. ಆದರೆ ಅದನ್ನು ಕೂಡ ಅವರು ಏನು ಹೇಳ್ತಾರೆ ಅಂತ, ನೀವು ನನಗೆ ಇದು ಮಾಡಬೇಡಿ, ಅಲ್ಲಿ ಅವರು ಸರಿಯಾಗಿ ಕ್ರಮವನ್ನು ಪಾಲನೆ ಮಾಡಲಿ ಅಂತ ಅವರು ಹೇಳುವಂಥದ್ದು. ಭೋಜೇಗೌಡರು ತೀವ್ರ ಆಕ್ರೋಶಭರಿತರಾಗಿ ಮಾತನಾಡ್ತಾ ಇರುವುದನ್ನು ಗಮನಿಸ್ತಾ ಇದ್ದೇವೆ. ಅಂದರೆ KDP ಸಭೆಯಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು. ಎಲ್ಲರೂ ಕೂಡ ಅಂದರೆ ಜೊತೆಗೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಸಮಾಧಾನವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಓಕೆ, ಈಗ ನಾವು ಸಭೆಯನ್ನು ಮುಂದುವರಿಸೋಣ, ಮತ್ತೆ ಏನಿದೆಯೋ ಅದರ ಬಗ್ಗೆ ಹೆಚ್ಚಿನ ನಿಯಮಾವಳಿಗಳು ಅದನ್ನು ನಾವು ನೋಡೋಣ, KDP ಸಭೆಗೆ ಏನಾದರೂ ನಿಯಮಾವಳಿಗಳು ಇವೆಯೇ ಅನ್ನುವುದನ್ನು ನೋಡೋಣ, ಚೆಕ್ ಮಾಡೋಣ. ಸೊ ಇವಾಗ ನಾವು ಸಭೆಯನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತ ಹೇಳಿಕೊಂಡು, ಅಂದರೆ ಇವರೊಂದು ಭೋಜೇಗೌಡರ ಆಕ್ರೋಶಕ್ಕೆ ಜಿಲ್ಲಾಧಿಕಾರಿ malimugilan ಕೂಡ ಒಮ್ಮೆ ಶಾಂತರಾಗ್ತಾರೆ. ಅಂದರೆ ಏನು ಪ್ರತಿಕ್ರಿಯೆ ಕೊಡಬೇಕು ಅಂತ ಅವ್ರಿಗೆ ಗೊತ್ತಾಗೋದಿಲ್ಲ, ಯಾಕಂದರೆ ಅಷ್ಟು ಆಕ್ರೋಶಭರಿತರಾಗಿ ಮಾತನಾಡ್ತಾರೆ. ಅಂದರೆ ಅವರು ಜಿಲ್ಲಾಧಿಕಾರಿಗಳು ಹೇಳುವಂಥ ಸಂದರ್ಭದಲ್ಲಿ ಅದನ್ನು ಕೇಳಿಸಿಕೊಳ್ಳುವಂತಹ ಒಂದು ತಾಳ್ಮೆ ಕೂಡ ಭೋಜೇಗೌಡರಿಗೆ ಇರೋದಿಲ್ಲ. ಸೊ ಅಂದರೆ ಆ ತಪ್ಪಾಗಿದೆಯೋ ಇಲ್ವೋ ಅದನ್ನು ಪರಿಶೀಲಿಸೋಣ, ಮತ್ತೆ ನಾವು ಅದನ್ನು ನೋಡೋಣ ಏನ ಅಂತ ಹೇಳ್ಕೊಂಡು, ಈಗ ಬೇಡ ಆ ವಿಚಾರಗಳು, ಈಗ ಸಭೆ ಆರಂಭವಾಗಿದೆ, ಏನು ಈ ಒಂದು ಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕು ಇತ್ಯಾದಿ ಇವೆಲ್ಲ ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ, ಈಗ ಸಭೆಯನ್ನು ಮುಂದುವರಿಸೋಣ. ಸೊ ಮುಂದೆ ಒಂದು ವೇಳೆ ತಪ್ಪು ಆಗಿದ್ರೆ ಮುಂದೆ ನಡೆಯುವಂಥ ಸಭೆಗಳಲ್ಲಿ ಈ ರೀತಿಯ ತಪ್ಪುಗಳು ಆಗದ ಹಾಗೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ರು. ಅಂದರೆ ಬೇರೆ ಬೇರೆ ಕಡೆಯಲ್ಲಿ KDP ಸಭೆ ಆಗುವಂಥ ಸಂದರ್ಭದಲ್ಲಿ ಒಂದೊಂದು ಇರುತ್ತೆ. ಕೆಲವೊಬ್ಬರು ಅಲ್ಲಿ ಕುತ್ಕೊಳ್ಳಿಕ್ಕಿರಲ್ಲ, ಕೆಲವು ಅಧಿಕಾರಿಗಳು, ಕೆಲವೊಬ್ಬರು ಕೂತ್ಕೊಳ್ಬೋದು. ಸೊ ಹೀಗೆ ಆದರೆ ಇಲ್ಲಿ ಆ ಒಂದು ನಿಯಮವನ್ನು ಮೀರಿ ಕುತ್ಕೊಳಿಸಲಾಗಿದೆ ಒಬ್ಬ ಆ್ಯಂಟನಿ ಅನ್ನುವಂತಹ ಒಬ್ಬ ಅಧಿಕಾರಿಯನ್ನು. ಸೊ ಅದಕ್ಕೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಸಮಾಧಾನವನ್ನು ಮಾಡುವಂಥ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡ್ತಾರೆ, ಆದರೆ ಯಾರ ಮಾತುಗಳನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ bhojegowda ಅವರು ಇರೋದಿಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.